ನಮಸ್ಕಾರ ವೀಕ್ಷಕರೇ, ಬಹಳ ದಿನಗಳ ನಂತರ ಸ್ಯಾಂಡಿ ಟೇಬಲ್ನಲ್ಲಿ ನಾನು ಸಂಧ್ಯಾ ಸ್ವರೂಪ ಕಾಣಿಸ್ಕೋತಾ ಇದ್ದೀನಿ. ಇದಕ್ಕೆ ಕಾರಣವೂ ಇದೆ. ಇದು ಮಹತ್ವದ ರಾಜಕೀಯ ಬೆಳವಣಿಗೆ ಜೊತೆ ನಾನು ಬಂದಿದ್ದೀನಿ. ಶಿವಮೊಗ್ಗ ಕ್ಷೇತ್ರದಲ್ಲಿ ಹುಟ್ಟಿದಂಥ ಬಿ ಜೆ ಪಿಯಲ್ಲಿ ಒಡಕೀಗ ಏರ್ಪಟ್ಟಿದೆ. ಬಿ ಜೆ ಪಿ ಒರಿಜಿನಲ್ ಯಾರು, ಬಿ ಜೆ ಪಿಗೆ ಡಿ ಡೂಪ್ಲಿಕೇಟ್ ಯಾರು ಅನ್ನೋದನ್ನು ಕೆ ಎಸ್ Eshwarappa ಯಾರು ಬಂಡಾಯ ಎದ್ದಿದ್ದಾರೆ ಯಡಿಯೂರಪ್ಪ ಕುಟುಂಬದ ವಿರುದ್ಧ, ಕುಟುಂಬ ರಾಜಕಾರಣದ ವಿರುದ್ಧ, ಅವ್ರು ಏನು ಹೇಳ್ತಾರೆ, ಒರಿಜಿನಲ್ ಯಾರು ಡೂಪ್ಲಿಕೇಟ್ ಯಾರು ಅನ್ನೋದನ್ನು ಸ್ವಲ್ಪ ಇಲ್ಲಿ ನೋಡ್ಕೊಂಬನ್ನಿ.
ಪಾರ್ಟಿ ಕಟ್ಟಿರೋ ನಂದು ಪಾರ್ಟಿ ಅದು. ಯಡಿಯೂರಪ್ಪ ಕೆ ಜೆ ಪಿ ಹೋಗ್ಬಿಟ್ಟು ಬಂದ್ರು ಡೂಪ್ಲಿಕೇಟ್ ಅವರು. BJP ಯಾರದೇ ಸೊತ್ತಲ್ಲ, ನರೇಂದ್ರ ಮೋದಿನೂ ಯಾರದೇ ಸೊತ್ತಲ್ಲ.
ಇಬ್ಬರು ಸೈಕಲ್ನಲ್ಲಿ ಪಕ್ಷ ಕಟ್ಟಿದಂತಹ ಬಿ ಜೆ ಪಿನಲ್ಲಿ ಈಗ ಒಡಕು ಏರ್ಪಟ್ಟಿದೆ. ಈಗ ಒರಿಜಿನಲ್ ಯಾರು ಡೂಪ್ಲಿಕೇಟ್ ಅನ್ನೋ ಚರ್ಚೆ ಬಂದಿದೆ. ವಿಜಯೇಂದ್ರ BJP ರಾಜ್ಯಾಧ್ಯಕ್ಷ ಯಡಿಯೂರಪ್ಪರ ಪುತ್ರ, ಏನೋ ಒಂದು ಕಡೆ ಕುಟುಂಬ ರಾಜಕಾರಣ, ಇನ್ನೊಂದು ಕಡೆ ಪಕ್ಷದಿಂದ ಉಚ್ಚಾಟನೆಗೊಂಡಿರುವಂತಹ ಕೆ ಎಸ್ Eshwarappa ರನ್ನ ಉಚ್ಚಾಟನೆ ಮಾಡಿದ್ದಾರೆ. ಅವ್ರು ಸೆಡ್ಡು ಹೊಡೆದಂಗೆ ಉಚ್ಚಾಟನೆ ಮಾಡಿದ್ದಾರೆ. ಈಗ ಒರಿಜಿನಲ್ ಯಾರು ಡೂಪ್ಲಿಕೇಟ್ ಅನ್ನೋ ಚರ್ಚೆ ಬಂದಿದೆ. ಈಗ ಒಂದು ಮಹತ್ವದ ವಿಚಾರವನ್ನು ನಾನು ನಿಮ್ಗೆ ಹೇಳ್ತೀನಿ. ಕೆಲವು ದಿನಗಳ ಹಿಂದೆ ಅವರು ಹಿಂದುತ್ವ ಅನ್ನೋ ಹೆಸರಿನಡಿ ನಾನು ಹೋಗ್ತೀನಿ ಅಂತ Eshwarappa ಹೇಳಿದರು. ಇಲ್ಲಿ ನೋಡಬೇಕಾಗಿದ್ದಂಥ ವಿಚಾರ ಏನು ಅಂದರೆ, ಬಿ ಜೆ ಪಿ ಪಕ್ಷ ನಂದು ಒರಿಜಿನಲ್ ಅಂತಾರೆ, ಹಿಂದುತ್ವದ ಹೆಸರಿನಲ್ಲಿ ನಾನು ಮತಯಾಚನೆ ಮಾಡ್ತೇನೆ, ಯಡಿಯೂರಪ್ಪ ಹಾಗೂ ಅವರ ಪುತ್ರರ ಹಿಂದುತ್ವ ಡೂಪ್ಲಿಕೇಟು, ಹಾಗೆ ಪಕ್ಷಕ್ಕೆ ನಾನೇ ಒರಿಜಿನಲ್, ನನ್ನದೇ ಹಿಂದುತ್ವ ಒರಿಜಿನಲ್ ಅಂತ ಮತಯಾಚನೆಗೆ ಮುಂದಾಗಿದ್ದಾರೆ. ಅಷ್ಟಕ್ಕೂ ನನಗೆ ಮುಸ್ಲಿಮರ ಮತಗಳು ಬೇಡ ಅಂತ ಹೇಳಿದ್ದಾರೆ ನೇಹ ಹತ್ಯೆ ಪ್ರಕರಣದ ವಿಚಾರವಾಗಿ. ಸೊ ಇದೆಲ್ಲ ನೋಡಿದರೆ ಇಲ್ಲಿ ಇವರು ಯಾಕೆ ಸ್ವತಂತ್ರವಾಗಿ ಕಣಕ್ಕಿಳಿದ್ರು? ಇವರು ಪ ಪುತ್ರನ ಸೇಡಿಗಾಗಿ ಕಣಕ್ಕಿಳಿದ್ರು ಅಥವಾ ಹಿಂದೆ RSS ಇವರನ್ನು ಬೇಕಂತಲೇ ಯಡಿಯೂರಪ್ಪರನ್ನ ಕುಟುಂಬದ ರಾಜಕಾರಣವನ್ನು ಇದ್ದಕ್ಕಿದ್ದಂತೆ ಈಗ ಲೋಕಸಭೆಯ ಚುನಾವಣೆಗೆ ಮುನ್ನೆಲೆಗೆ ಬಂದಿರುವಂಥ ಯಡಿಯೂರಪ್ಪನ ಮತ್ತೆ ಹತ್ತಿಕ್ಕಕ್ಕೋಸ್ಕರ ಇವರನ್ನು ಚೂ ಬಿಟ್ಟಿದೆಯಾ? ಸ್ವತಂತ್ರ ಅಭ್ಯರ್ಥಿಯಾಗಿ ಇವರು ಕಣಕ್ಕಿಳಿದಿದ್ದಾರಾ? ಹಿಂದುತ್ವದ ಹೆಸರಿನಲ್ಲಿ ಮತಗಳು ಒಡೆದೋಗ್ತಾ ಇದ್ದಾವ, ಶಿವಮೊಗ್ಗದಲ್ಲಿ ಒಡೆದು ಹೋಗ್ತಾವ? ಇದು ಎಷ್ಟರ ಮಟ್ಟಿಗೆ ಸಾಧ್ಯ ಅನ್ನೋದನ್ನು ಹೇಗೂ ಮೇ ಏಳರಂದು ಚುನಾವಣೆಗೆ ಮತದಾನ ನಡೆಯುತ್ತೆ. ಫಲಿತಾಂಶ ಜೂನ್ ಹದಿನಾಲ್ಕರ ಜೂನ್ ಜೂನ್ ನಾಲ್ಕರಂದು ಫಲಿತಾಂಶ ಬರುತ್ತೆ. ಅಲ್ಲಿವರೆಗೆ ಒರಿಜಿನಲ್ ಯಾರು ಡೂಪ್ಲಿಕೇಟ್ ಯಾರು, ಹಿಂದುತ್ವಕ್ಕೆ ಒರಿಜಿನಲ್ ಯಾರ್ದು ಡೂಪ್ಲಿಕೇಟ್ ಯಾರ್ದು ಅನ್ನೋದರ ಉತ್ತರವನ್ನು ಮತದಾರನೇ ಹೇಳ್ತಾನೆ. ಇದು ಯಾವ ರಾಜಕಾರಣ ನೋಡಬೇಕು.
ಅದೇ ವಿಜೇಂದ್ರ, ಅದೇ ರಾಘವೇಂದ್ರ, ಅದೇ ಯಡಿಯೂರಪ್ಪನವರು ದಿನಾ ಗೊಂದಲ ಮಾಡ್ತಿದ್ರು.
ವಾಪಸ್ ತಗೋತಾರೆ, ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ, ಅವ್ರು ಬಹಳ ಹಿರಿಯ BJP ನಾಯಕರಿದ್ದಾರೆ. ಇದನ್ನೇ ಹೇಳಿ ಗೊಂದಲ ಸೃಷ್ಟಿ ಮಾಡಿ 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 ಇವಾಗ ತುಂಬ ಸ್ಪಷ್ಟವಾಗಿ ಎಲ್ಲರೂ ಕ್ಲಿಯರ್ ಆಯಿತು, ಚುನಾವಣೆಗೆ Eshwarappa ಸ್ಪರ್ಧೆ ಮಾಡ್ತಾರೆ ಅಂತ. ಈ ಉಚ್ಚಾಟನೆ ನನಗನ್ಸದೆ ತುಂಬ ತಾತ್ಕಾಲಿಕ. ಜಗದೀಶ್ ಶೆಟ್ಟರ್ನ ಭಾರತೀಯ ಜನತಾ ಪಾರ್ಟಿ ಅವ್ರು ಬಿಟ್ಟು ಹೋದಾಗ ಕಾಂಗ್ರೆಸ್ ಸೇರಿಕೊಂಡ್ರು. ನಾನು ಯಾವುದೇ ಕಾರಣಕ್ಕೂ ಕೂಡ BJP ಎಂದೂ ಬಿಟ್ಟು ಹೋದನಲ್ಲ, ಕಾಂಗ್ರೆಸ್ಸಿಗೆ ನನ್ನ ಜನ್ಮದಲ್ಲಿ ಮತ್ತೆ ಸೇರಲ್ಲ. ಮತ್ತು ಅವ್ರ ಮನೆಗೆ ಹೋಗಿ ಕಾಲಿಡಿದು ಕರ್ಕೊಂಬಂದು ಮನೆ ಯಡಿಯೂರಪ್ಪನವರು ಬೆಳಗಾಂ ಟಿಕೆಟ್ ಕೊಟ್ಟಿದ್ದಾರೆ. ಹಾಗಾಗಿ ನನ್ನ ತಾಯಿ ಭಾರತೀಯ ಜನತಾ ಪಾರ್ಟಿ ಮುಂಚೆಯಿಂದನೂ ಹೇಳ್ಕೊಂಬಂದಿದ್ದೇನೆ. ಮತ್ತು ನನ್ನ ಈ ಚುನಾವಣೆಯಲ್ಲಿ ಇಡೀ ಲೋಕಸಭಾ ಕ್ಷೇತ್ರದ ಅತಿ ಹೆಚ್ಚು ಬೆಂಬಲ ಇರ್ತಾ ಇರೋಂಥ ಸಂದರ್ಭ, ನೂರಕ್ಕೆ ನೂರು ಈ ಚುನಾವಣೆ ಗೆಲ್ತೇನೆ, ಈ ವಿಶ್ವಾಸ ನನಗಿದೆ. ಇದಾದ ನಂತರ ಮತ್ತು ಬಿ ಜೆ ಪಿಗೆ ಬೇಡ ಅಂದರೂ ಕರ್ಕೋತಾರೆ, ಬೇಡ ಅಂತ ಯಾರೂ ಅನ್ನಲ್ಲ. ನಾನೇ ಬಿ ಜೆ ಪಿಗೆ ಸೇರ್ಕೋತೇನೆ ಮತ್ತು ನರೇಂದ್ರ ಮೋದಿಯವರಿಗೆ ಕೈ ಎತ್ತುತ್ತೇನೆ, ಇದರಲ್ಲಿ ಯಾವ ಅನುಮಾನವೂ ಇಲ್ಲ. ಹಾಗಾಗಿ ಇದು ತಾತ್ಕಾಲಿಕವಾಗಿ ಭಾರತೀಯ ಜನತಾ ಪಾರ್ಟಿಯಿಂದ ಹೊರಗಿದ್ದೇನೆ, ಕುತಂತ್ರದಿಂದ ಹೊರಗಿದ್ದೇನೆ, ಷಡ್ಯಂತ್ರದಿಂದ ಹೊರಗಡೆ ಇದ್ದೇನೆ. ಅಪ್ಪ ಮಕ್ಕಳು ಕುತ ಕುತಂತ್ರ ಮಾಡಿ ಷಡ್ಯಂತ್ರವನ್ನು ಮಾಡಿ ಇವತ್ತು ಅವರು ಹೊರಗಾಕಬೇಕು ಅಂತ ಪ್ರಯತ್ನ ಬಹಳ ದಿನ ನಡೆಸಿದ್ರು. ಅದು ಇವತ್ತು ಅವರಿಗೆ ಸ್ವಲ್ಪ ಸಮಾಧಾನ ಇದ್ದಿದ್ದು. ಒಬ್ಬ ಎಳಸು ರಾಜ್ಯಾಧ್ಯಕ್ಷ, ಆ ರಾಜ್ಯದ ಅಧ್ಯಕ್ಷನಿಗೆ ಭಾರತೀಯ ಜನತಾ ಪಾರ್ಟಿ ಅಂದರೆ ಏನೂ ಗೊತ್ತಿಲ್ಲ, ಅಪ್ಪನ ಇನ್ಫ್ಲೂಯೆನ್ಸಿಂದ ರಾಜ್ಯ ಅಧ್ಯಕ್ಷ ಆಗಿರೋರು. ಅವರು ಇವತ್ತು ಆರು ತಿಂಗಳು ಕಾದು ರಾಜ್ಯಾಧ್ಯಕ್ಷ ಪೋಸ್ಟ್ ವೇಕೆಂಟ್ ಇಟ್ಕೊಂಡು ಹಠ ಮಾಡಿ ಯಡಿಯೂರಪ್ಪನ ಡೆಲ್ಲಿ ಹೋಗಿ ಹಠ ಮಾಡಿ ಅಧ್ಯಕ್ಷರು ಮಾಡಿರೋಂಥ ವಿಜೇಂದ್ರ ಇವತ್ತು ತಾತ್ಕಾಲಿಕವಾಗಿ ಭಾರತೀಯ ಜನತಾ ಪಾರ್ಟಿಯಿಂದ ನಾನು ಹೊರಗಿರೋದು. ಹಾಗಾಗಿ ಚುನಾವಣೆ ಆಗ್ತಿದ್ದಂಗೆ ನಾನು ಒಳಗೂ ಬರ್ತೇನೆ, ಮೋದಿಗೂ ಕೈ ಎತ್ತೇನೆ ಅಂದ ತಕ್ಷಣ ವಿಜೇಂದ್ರ ಕುಂಕುಮ ಅಳಿಸ್ಕೋತಾ ಇರೋದು ವಿಡಿಯೋ ವೈರಲ್ ಆಗಿದೆ ಅಂತ ಹೇಳ್ತಿದ್ದೀರಿ. ಯಾವುದೇ ನೀತಿ ನಿಯಮ ಇಲ್ಲದೇನೆ ಕಾರಣ ಮಾಡಿಕೊಂಡು ಯಪ್ಪ ಅಪ್ಪ ಮಕ್ಕಳು ಅರವತ್ತು ಸಾವಿರದಿಂದ ಹತ್ತು ಸಾವಿರಕ್ಕೆ ಇಳಿದು ಅವ್ರ ನೈತಿಕತೆ ಪ್ರಶ್ನೆಯೇ ಇಲ್ಲ. ಕುಂಕುಮ ಯಾವಾಗಾರು ಹಚ್ಕೋತಾರೆ, ಯಾವಾಗಾರು ತೆಗಿತಾರೆ. ಅವರಪ್ಪ ಕೆ ಜಿ ಪಿಗೆ ಹೋಗಿದ್ದರು. ಆಗ ಕೆ ಜಿ ಪಿಗೆ ಹೋದಂಥ ಸಂದರ್ಭದಲ್ಲಿ ಅವರು ಟಿಪ್ಪು ಸುಲ್ತಾನನ ಜಯಂತಿನಲ್ಲಿ ಮುಸಲ್ಮಾನರು ಕ್ಯಾಪ್ ಹಾಕೋ ಹಾಕ್ಕೊಂಡಿದ್ದು ನಾವೆಲ್ಲ ನೋಡಿದ್ದೇವೆ. ಎಲ್ಲರ ಜೊತೆಗೂ ಬೆರ್ರಿ ಬೆರೀರಿ, ನಾನು ಬೇಡನ್ನಲ್ಲ. ಹಣೆ ಹಾಕ್ಕೊಂಡಿರುತ್ತೆ ಕುಂಕುಮ ಯಾಕೆ ಕಳಿಸ್ಕೋತೀರಿ? ಹಿಂದೂ ಧರ್ಮ ಬೇಡವಾ? ನಾನು ಗೆಲ್ತಿದ್ದಂಗೆ ಅವ್ರ ಅಪ್ಪ ಬಂದು ಕರ್ಕೊಂಡು ಹೋಗ್ತಾನೆ ರೀ.
ಸೋತಂತ ಜಗದೀಶ್ ಶೆಟ್ಟರ್ಗೆ ಕರ್ಕೊಂಡು ಹೋಗ್ತಾರೆ, ನನಗೆ ಕರ್ಕೊಂಡು ಹೋಗಲ್ವಾ? ಪಾರ್ಟಿ ಕಟ್ಟಿರೋ ನಂದು ಪಾರ್ಟಿ ಅದು. ಯಡಿಯೂರಪ್ಪ ಕೆ ಜಿ ಪಿ ಹೋಗ್ಬಿಟ್ಟು ಬಂದರು, ಡೂಪ್ಲಿಕೇಟ್ ಅವರು. ಬೇಡ ಬೇಡ, ಚಪ್ಪಾಳೆ ಹೊಡಿಬೇಡಿ, ಚಪ್ಪಾಳೆ ಹೊಡಿಬೇಡಿ. ನಾನು ನಾನು ಯಾಕೆ ಈ ಪ್ರಶ್ನೆ ಕೇಳಿದ್ದಕ್ಕೆ ಉತ್ತರ ಕೊಡ್ತಿದ್ದೀನಿ. BJP ಯಾರದೇ ಸೊತ್ತಲ್ಲ, ನರೇಂದ್ರ ಮೋದಿನೂ ಯಾರದೇ ಸೊತ್ತಲ್ಲ. ಹಿಂದುತ್ವದ ವಿಚಾರದಲ್ಲಿ ನರೇಂದ್ರ ಮೋದಿ ಎಷ್ಟರ ಮಟ್ಟಿಗಿದ್ದಾರೋ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಅಷ್ಟೇ ಸ್ಪಷ್ಟವಾಗಿದ್ದಾರೆ. ತಾತ್ಕಾಲಿಕವಾಗಿ ಯಡಿಯೂರಪ್ಪನ ಮಗನ ಮುಖ್ಯಮಂತ್ರಿ ಮಾಡಬೇಕು ಅಂತ ಈ ತಾತ್ಕಾಲಿಕವಾಗಿ ಭಾರತೀಯ ಜನತಾ ಪಾರ್ಟಿ ಅಪ್ಪ ಮಕ್ಕಳ ಕೈಯಲ್ಲಿದೆ, ಅದನ್ನು ಮುಕ್ತ ಮಾಡಬೇಕು ಅಂತ ಹೊರಟಿದ್ದೀನಿ. ಈ ಲೋಕಸಭೆ ಚುನಾವಣೆ ಆಗ್ತಿದ್ದಂಗೆ ಮುಕ್ತ ಮಾಡೋದ್ರಲ್ಲಿ ಮೊದಲನೇದು ರಾಘವೇಂದ್ರ ಚುನಾವಣೆ ಸೋಲ್ತಿದ್ದಂಗೆ ಒಂದು ಸಮಸ್ಯೆ ಪರಿಹಾರ ಆಗುತ್ತೆ. ಇದಾಗ್ತಿದ್ದಂಗೆ ಲೋಕಸಭೆ ಚುನಾವಣೆ ಆಗ್ತಿದ್ದಂಗೆ ವಿಜಯೇಂದ್ರ ರಾಜ್ಯ BJP ಅಧ್ಯಕ್ಷ ಸ್ಥಾನ ರಾಜೀನಾಮೆ ಕೊಡ್ತಾನೆ. Karnataka ರಾಜ್ಯದಲ್ಲಿ ಅಪ್ಪ ಮಕ್ಕಳ ಕೈಯಲ್ಲಿರುವಂಥ ಭಾರತೀಯ ಜನತಾ ಪಾರ್ಟಿ ಮುಕ್ತ ಆಗತ್ತೆ. ನನಗೆ ನೆಮ್ಮದಿ, ಈಡರು ಕೂಡ ಗೆಲ್ಲಿಸ್ತಾರೆ.
ನೋಡಿದ್ರಲ್ಲ, ಬಿ ಜೆ ಪಿಗೆ ಯಡಿಯೂರಪ್ಪ ಡೂಪ್ಲಿಕೇಟು, ಅವ್ರ ಮಗ ಡೂಪ್ಲಿಕೇಟು, ನಾನೇ ಒರಿಜಿನಲ್ ಅಂತ Eshwarappa ಹೇಳಿದ್ದಾರೆ. ಇಬ್ಬರು ಸೈಕಲ್ನಲ್ಲಿ ಪಕ್ಷ ಕಟ್ಟಿದಂತಹ ಬಿ ಜೆ ಪಿನಲ್ಲಿ ಈಗ ಒಡಕು ಏರ್ಪಟ್ಟಿದೆ, ಅದು ಗೊತ್ತಿರೋದೇ ವಿಚಾರ. ಈಗ ಒರಿಜಿನಲ್ ಯಾರು ಡೂಪ್ಲಿಕೇಟ್ ಯಾರು ಅನ್ನೋದ ವಿಚಾರ ಈಗ ಮುನ್ನೆಲೆಗೆ ಬಂದಿದೆ. Eshwarappa ಕಬ್ಬನ್ನು ಹೊಂದಿರುವಂಥ ರೈತನ ಸಿಂಬಲಿಂದ ಈಗ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಚುನಾವಣೆ ಕಣಕ್ಕೂ ಇಳಿದಿದ್ದಾರೆ. ಮತ್ತು ಅಷ್ಟೇ ಅಲ್ಲ, ಯಡಿ Eshwarappa ಹೇಳ್ತಾರೆ, ನನ್ನನ್ನು ಪಕ್ಷ ಉಚ್ಚಾಟನೆ ಮಾಡಿದೆ, ಅವರು ಏನು ಬಿ ವೈ ವಿಜಯೇಂದ್ರ ಎಳಸು ನನ್ನನ್ನು ಉಚ್ಚಾಟನೆ ಮಾಡಿದ್ದಾರೆ, BJP ಪಕ್ಷ ಏನು ಅಂತಲೇ ಗೊತ್ತಿಲ್ಲ, ನಾನು ಪಕ್ಷ ಕಟ್ಟವನು, ನನ್ನನ್ನು ಉಚ್ಚಾಟನೆ ಮಾಡಿದ್ದೆ ಮಾಡಿದ್ದಾರೆ. ಶೆಟ್ಟರ್ ಅವ್ರನ್ನ BJP ಬಿಟ್ಟಿದ್ರು, ಈಗ ಮತ್ತೆ ಅವ್ರನ್ನ ಕಾಲು ಹಿಡಿದು ಎಳ್ಕೊಂಬಂದರೆ ನಾನು ಮತ್ತೆ ಪಕ್ಷಕ್ಕೆ ಬಂದೇ ಬರ್ತೇನೆ ಅಂತ ಚಾಲೆಂಜ್ ಹಾಕಿದ್ದಾರೆ. ಇದು ಹಿಂದುತ್ವದ ರಾಜಕಾರಣವೋ, ಬಿ ಜೆ ಪಿಯ ಯಾವ ರಾಜಕಾರಣವೋ, ಶಿವಮೊಗ್ಗದ ಯಾವ ಮತಗಳನ್ನು ಒಡೆಯುವ ರಾಜಕಾರಣವೋ ಗೊತ್ತಿಲ್ಲ. ಇದಕ್ಕೆಲ್ಲ ಫಲಿತಾಂಶ ಜೂನ್ ನಾಲ್ಕರಂದು ಮತದಾರನೇ ನಿರ್ಧರಿಸಬೇಕು. ನಮಸ್ಕಾರ.